Garuda Express, an international courier service.
ಪ್ರತಿಯೊಬ್ಬರು ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಇವುಗಳಿಂದ ಜೀವನವನ್ನ ಸಾಗಿಸಬೇಕು, ಯಾವುದೇ ಅಡೆತಡೆಗಳು ಬರಬಾರ್ದು, ಕಿರಿಕಿರಿ ಇರಬಾರ್ದು ಅಂತಾನೆ ಅಪೇಕ್ಷೆ ಪಡ್ತಾರೆ. ಎಲ್ಲರೂ ಮಾಡೋದು ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ಎನ್ನುವ ದಾಸರ ಪದದಂತೆ ಪ್ರತಿಯೊಬ್ಬರು ಮನೆಯಲ್ಲಿ ಸುಖ ಸಂತೋಷ ನೆಲೆಸಿರ್ಲಿ, ವಂಶಾಭಿವೃದ್ಧಿ ಆಗ್ಲಿ ಅಂತ ಬಯಸುವವರು. ಹೀಗಾಗಿ ಯಾರೇ ಆಗ್ಲಿ ಮನೆ ನಿರ್ಮಾಣ ಮಾಡುವ ವೇಳೆ ವಾಸ್ತು ಮಹತ್ವದ ಪಾತ್ರವನ್ನ ವಹಿಸಿಕೊಳ್ಳುತ್ತದೆ. ಮನೆಯನ್ನ ಅಲಂಕರಿಸುವಾಗ ಅನೇಕ ವಿಷಯಗಳ ಬಗ್ಗೆ ತಿಳಿದಿರುವುದು ಬಹಳ ಸೂಕ್ತ. ಮನೆಯಲ್ಲಿರುವ ಹಣದ ಜೊತೆಗೆ ಸಂತೋಷ ಕೂಡ ಮನೆಯಿಂದ ಹೊರಗೆ ಹರಿದು ಹೋಗುತ್ತದಂತೆ. ಕಾರಂಜಿ ನೀರು ಹೇಗೆ ಹೊರಗೆ ಹರಿದು ಹೋಗುತ್ತದೆಯೋ ಅದೇ ರೀತಿ ಮನೆಯಲ್ಲಿರುವ ಹಣ ಸಂಪತ್ತು ಕೂಡ, ಅಷ್ಟೇ ಅಲ್ಲದೆ ಗೌರವ ಕೂಡ ಹೊರಗೆ ಹರಿದು ಹೋಗುತ್ತದೆ ಅಂತ ಕೂಡ ಹೇಳ್ತಾರೆ. ಇನ್ನು ಶಿವನ ನಟರಾಜನ ರೂಪವಿರುವ ಫೋಟೋ ಅಥವಾ ಕಲಾಕೃತಿಯನ್ನ ಮನೆಯಲ್ಲಿ ಇಟ್ಕೊಳ್ಬೇಡಿ. ಈ ವಿಗ್ರಹ ಮನೆಯಲ್ಲಿದ್ರೆ ಮನೆಯಲ್ಲಿ ಶಾಂತಿ ನಾಶವಾಗಿ ಸದಾ ಕಲಹ ನಡೆಯುತ್ತಿರ್ತದಂತೆ. ಯಾಕಂದ್ರೆ ನಟರಾಜ ಮೂರ್ತಿ ರುದ್ರ ತಾಂಡವದ ಒಂದು ಪ್ರತಿರೂಪ. ಹೀಗಾಗಿ ಆ ತಾಂಡವದ ನೃತ್ಯವಿರುವ ನಟರಾಜನ ಮೂರ್ತಿ ಮನೆಯಲ್ಲಿ ಇರಬಾರ್ದು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಮಹಾಭಾರತ ಯುದ್ಧದ ಬಗ್ಗೆ ಯಾರಿಗೂ ತಿಳಿದಿಲ್ಲ ಹೇಳಿ, ಎಲ್ಲರಿಗೂ ತಿಳಿದದ್ದೇ. ಯುದ್ಧದ ಫೋಟೋಗಳನ್ನ ಕೆಲವರು ಮನೆ ಗೋಡೆಗಳ ಮೇಲೆ ಕಾಣ್ತೀವಿ ನಾವು. ಬಣ್ಣ ಬಣ್ಣಗಳಿಂದ ತುಂಬಿರುವ ಈ ಯುದ್ಧದ ಫೋಟೋ ನೋಡಲು ಸುಂದರವಾಗೇನೋ ಕಾಣುತ್ತದೆ, ಆದ್ರೆ ವಾಸ್ತು ಪ್ರಕಾರ ಮನೆಯಲ್ಲಿ ಈ ಪೋಸ್ಟರ್ ಇರೋದು ಶುಭ ಅಲ್ಲ. ಹಾಗೆ ತಾಜ್ ಮಹಲ್ ಪ್ರೀತಿಯ ಸಂಕೇತವೇನೋ ನಿಜ. ಸೌಂದರ್ಯ ಹೆಚ್ಚಿಸಲು ಮನೆಯಲ್ಲಿ ತಾಜ್ ಮಹಲ್ನ ಸಣ್ಣ ಪ್ರತಿಮೆಯನ್ನ ಇಟ್ಕೊಳ್ಬಹುದು ಅಥವಾ ಪೋಸ್ಟರ್ ಅನ್ನ ಹಾಕೊಳ್ಬಹುದು ಅಂತ ಬಹಳಷ್ಟು ಜನ ಅನ್ಕೊಳ್ತಿರ್ತಾರೆ. ಆದ್ರೆ ತಾಜ್ ಮಹಲ್ ಬೇಗಂ ಮುಮ್ತಾಜ್ನ ಸಮಾಧಿ. ಆ ಸಮಾಧಿಯನ್ನ ನಾವು ಮನೆಯಲ್ಲಿ ಇಟ್ಕೊಳ್ಳೋದು ಎಷ್ಟು ಶುಭ ಹೇಳಿ? ಆದ್ರಿಂದ ಇದು ಅಶುಭದ ಸಂಕೇತ ಅಂತ ಕೂಡ ಹೇಳ್ತಾರೆ. ಇನ್ನು ಕೆಲವರು ನೋಡ್ತೀವಿ, ಮನೆ ಗೋಡೆ ಮೇಲೆ ಸೌಂದರ್ಯವನ್ನ ಹೆಚ್ಚಿಸಲು ಕಾಡು ಪ್ರಾಣಿಗಳ ಫೋಟೋಗಳನ್ನ ಹಾಕೊಂಡಿರ್ತಾರೆ. ಆಮೇಲೆ ಮನೆಯಲ್ಲಿ ಕಾಡು ಪ್ರಾಣಿಗಳನ್ನ ಪ್ರತಿಮೆಗಳನ್ನ ಅಥವಾ ಅವುಗಳ ಆಟಿಕೆಗಳನ್ನ ಕೂಡ ಇಟ್ಕೊಂಡಿರ್ತಾರೆ. ಆದ್ರೆ ವಾಸ್ತು ಪ್ರಕಾರ ಕಾಡು ಪ್ರಾಣಿಗಳ ಫೋಟೋಗಳನ್ನ ಗೋಡೆಗಳಿಗೆ ಹಾಕೋದು ಒಳ್ಳೇದಲ್ಲ. ಮನೆಯಲ್ಲಿ ಶೋಕೇಸ್ನಲ್ಲಿ ಇಟ್ಕೊಳ್ಳೋದು ಕೂಡ ಓಕೆ ಅಲ್ಲ, ಒಳ್ಳೇದಲ್ಲ. ಹೀಗೆ ಮನೆಯಲ್ಲಿರುವವರು ಇವುಗಳನ್ನ ಇಟ್ಕೊಂಡ್ರೆ ಮನಸ್ಸು ಕಾಡು ಪ್ರಾಣಿಗಳಂತಾಗಿ ಸದಾ ಜಗಳ, ಗಲಾಟೆ ಅಥವಾ ಕಿರಿಕಿರಿಗಳಿಂದ ಕೂಡಿರುತ್ತದೆ ಅಂತ ಹೇಳ್ತಾರೆ. ಹೀಗಿವೆ ಈ ಐದು ಮನೆಯ ಸಂತೋಷವನ್ನ ಹಾಳು ಮಾಡುವ ವಸ್ತುಗಳು. ಹೀಗಿರುವಾಗ ಇವುಗಳನ್ನ ತಿಳಿದುಕೊಂಡ ಮೇಲೆ ನಾವು ಇವುಗಳಿಂದ ದೂರ ಇರೋದೇ ಸಾಕಷ್ಟು ಉತ್ತಮವಾದ ಪರಿಷ್ಕಾರ ಮಾರ್ಗ. ಏನಂತೀರಾ?
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.